ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಸಂಡೂರು ನ್ಯಾಯಾಲಯದಲ್ಲಿ ನೂತನವಾಗಿ ಇ-ಸೇವಾ ಕೇಂದ್ರದ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಕೆ.ಜಿ. ಶಾಂತಿ ರವರು ಮಾತನಾಡಿ, ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವುದು ನನ್ನ ಕರ್ತವ್ಯದ ಒಂದು ಭಾಗವಷ್ಟೇ. ಆದರೆ ವಕೀಲರಾದ ನಿಮ್ಮ ಉತ್ಸುಕ ಸಂಭ್ರಮಕ್ಕೆ ನಾನು ಆಭಾರಿಯಾಗಿದ್ದು, ನೀವುಗಳು ನನ್ನನ್ನು ಪ್ರೀತಿ ವಿಶ್ವಾಸದಿಂದ ನೋಡಿಕೊಳ್ಳುವುದಕ್ಕೆ ನನಗೆ ತುಂಬಾ ಸಂತೋಷವಾಗುತ್ತದೆ ಎಂದರು. ಈ ಸೇವಾ ಕೇಂದ್ರವು ಸಮಯದ ಅಭಾವವನ್ನು ಕಡಿಮೆ ಮಾಡುತ್ತದೆ. ನೀವು ಬೇರೆ ಊರಿನ ನ್ಯಾಯಾಲಯಕ್ಕೆ ಹೋಗಿ ದಾವೆ ಹೂಡಬೇಕಾಗಿಲ್ಲ. ಇಲ್ಲಿಯೇ ಈ ಸೇವಾ ಕೇಂದ್ರದಲ್ಲಿಯೇ ಇ ಪೇಮೆಂಟ್ ಮೂಲಕ ಸೇವಾ ಶುಲ್ಕವನ್ನು ಭರಿಸಿ ನೀವು ನಿಮ್ಮ ದಾವೆಯ ಪ್ರತಿಗಳನ್ನು ನ್ಯಾಯಾಲಯಕ್ಕೆ ರವಾನಿಸಬಹುದಾಗಿದೆ. ಹಾಗೂ ನಿಮಗೆ ಬೇಕಾದ ದಾಖಲಾತಿಗಳು, ಆದೇಶದ ಪ್ರತಿಗಳನ್ನು ಪಡೆಯುವುದು ಮತ್ತು ಉಚ್ಚ ನ್ಯಾಯಾಲಯ ಹಾಗೂ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅಪೀಲು ಅರ್ಜಿಗಳನ್ನು ಈ ಕೇಂದ್ರದಿಂದಲೇ ಸಲ್ಲಿಸಬಹುದಾಗಿದೆ ಎಂದರು. ಈ ಹಿಂದೆ ಟೈಪಿಂಗ್ ಮಷಿನ್ ಸಹಾಯದಿಂದ ನಮ್ಮ ಅರ್ಜಿಗಳನ್ನು ತಯಾರಿಸಿಕೊಂಡು ನಾವು ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಲು ಊರಿಂದ ಊರಿಗೆ ಓಡಾಡಲು ತುಂಬಾ ಕಷ್ಟವಾಗುತ್ತಿತ್ತು. ಎರಡ್ ಸಾವಿರದ ಒಂದರಿಂದ ಗಣಕಯಂತ್ರದ ಚಾಲನೆ ಶುರುವಾಗಿದ್ದು, ವಕೀಲರಿಗೆ ಇದರಿಂದ ಕಂಪ್ಯೂಟರ್ ಜ್ಞಾನ ತುಂಬಾ ಹೆಚ್ಚಾಯಿತು. ಹೀಗೆ ಡಿಜಿಟಲ್ ತಂತ್ರಜ್ಞಾನ ಬೆಳೆದಂತೆಲ್ಲ ಸಮಯದ ಅಭಾವ ಕಾಡುವುದಿಲ್ಲ. ಇದರಿಂದ ವಕೀಲರ ಕೆಲಸಗಳು ಇನ್ನೂ ಹೆಚ್ಚಿನ ಪ್ರಗತಿಯಲ್ಲಿ ಸಾಗುತ್ತಾ ಹೋಗುತ್ತವೆ ಎಂದರು. ನ್ಯಾಯಾಲಯವು ಮುಂದಿನ ದಿನದಲ್ಲಿ ಪೇಪರ್ ಲೆಸ್ ಫೈಲ್ ಮಾಡುವ ಸಾಧ್ಯತೆ ಇದ್ದು, ಯುವ ವಕೀಲರಿಗೆ ಇದು ತುಂಬಾ ಸುಲಭವಾಗಲಿದ್ದು, ಅದೇ ರೀತಿ ಹಿರಿಯ ವಕೀಲರು ಸಹ ತಮ್ಮ ಅನುಭವದ ಜ್ಞಾನದಿಂದ ಈ ತಂತ್ರಜ್ಞಾನ ಅಳವಡಿಸಿಕೊಳ್ಳಲು ಸುಲಭವಾಗಲಿದ್ದು, ಇದನ್ನು ಸಹ ಪಾಲಿಸಬೇಕಾಗುತ್ತದೆ.
ಕಟ್ಟಡದಲ್ಲಿ ಆ ಹೆಸರಿಟ್ಟಿದೆ ಸೇವಾ ಕೇಂದ್ರ ಅಂತ, ಸರ್ವಿಸ್ ಮೋಟಿವ್, ಅದು ಸೇವೆ. ಆ, ಅಲ್ಲಿ ಪ್ರತಿಫಲ ಅಂತ ಹೇಳೋದಕ್ಕಿಂತ ನಮ್ಮ ಕೆಲಸ ಕಾರ್ಯಗಳು ಸುಲಲಿತವಾಗಿ ಆಗ್ತವೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಹಾಗಾಗಿ ಇವತ್ತು ನೀವೆಲ್ಲ ದೇವಿಯನ್ನು ಆರಾಧನೆ ಮಾಡಿ ಸಂತೋಷದಿಂದ ಸಂಭ್ರಮದಿಂದ ನೀವು ಈ ಟೆಕ್ನಾಲಜಿಗೆ welcome ಮಾಡಿದ್ದೀರಿ, ಈ ಸೇವಾ ಕೇಂದ್ರಕ್ಕೆ welcome ಮಾಡಿದ್ದೀರಿ. ಹಾಗಾಗಿ ಖಂಡಿತವಾಗಿ ಇದು ಸಕ್ಸಸ್ ಆಗುತ್ತೆ. ಆ, ಕರ್ನಾಟಕದಲ್ಲಿ ಏನು ನಿಮಗೆ ಫಸ್ಟ್ ಫೆಸಿಲಿಟಿ ಕೊಟ್ಟಿದ್ದೀರಿ, ಏನು ರೆಕಾರ್ಡ್ ನೀವು ಮಾಡ್ಕೊಂಡಿದ್ದೀರಿ, ಆ ರೆಕಾರ್ಡ್ ಹಾಗೇ ಉಳಿಬೇಕು ಅಂದ್ರೆ ನಿಮ್ಮಲ್ಲಿ ಮ್ಯಾಕ್ಸಿಮಮ್ ನೀವು ಅದನ್ನ ಆಪ್ಟಿಮಮ್ ಯುಟಿಲೈಸೇಷನ್ ಆಗಬೇಕು ಈ ಸೇವಾ ಕೇಂದ್ರದಿಂದ. ಅದಕ್ಕೆ ನಮ್ಮ ಯಂಗ್ ಆಫೀಸರ್ ಅವರು ಇದ್ದಾರೆ, ನಿಮಗೆ ಸಪೋರ್ಟಿವ್ ಆಗಿರ್ತಾರೆ. ಅವ್ರಿಗೆ ಎನಿ ಟೈಮ್ ನೀವು ಅವರಿಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಅವರನ್ನು ಕೇಳಿ, ಅವ್ರು ನಿಮಗೆ ಹೇಳಿ ಕೊಡ್ತಾರೆ. ಹ್ಮ್, ಆ, ಈ ಸೇವಾ ಕೇಂದ್ರದ ಬಗ್ಗೆ ಇನ್ನೂ ಮಾಹಿತಿ ಬೇಕು ಅಂತ ಹೇಳಿದ್ರೆ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ನಮ್ಮ ಟೆಕ್ನಿಷಿಯನ್ಸ್ ಇದು ಮಾಡ್ತಾರೆ. ಹಾಗಾಗಿ ನಾನು ಹೇಳೋದಿಷ್ಟೇ, ಇದನ್ನು ಮ್ಯಾಕ್ಸಿಮಮ್ ಯುಟಿಲೈಸ್ ಮಾಡ್ಕೊಳ್ಳಿ. ಸಂಡೂರ್ ಅಂದ್ರೆ ಆಗಲೇ ನಾವೊಂದು ನ್ಯಾಷನಲ್ ಲೆವೆಲಲ್ಲಿ ಅದಕ್ಕೆ ಅದರದೇ ಆದ ಗುರುತು ಇದೆ. ಈ ಟೆಕ್ನಾಲಜಿಯಲ್ಲಿ ಈ ಟೆಕ್ನಾಲಜಿಯಲ್ಲಿ ಸಹ ನೀವು ಅದರ ನಿಮ್ಮ ಛಾಪನ್ನು ನೀವು ಆ, ಮೂಡಿಸ್ತೀರಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮವನ್ನು ಸುಂದರವಾಗಿ ನಡೆಸಿಕೊಟ್ಟಿದ್ದೀರಿ. ಆ, ಇದೇ ಸಂತೋಷ ಸಂಭ್ರಮ ಎಂದೆಂದೂ ಇರಲಿ ಅಂತ ನಾನು ಹಾರೈಸ್ತೇನೆ.
ಆಮೇಲೆ ನಿಮ್ಮ ವಕೀಲರು ಅಥವಾ ಯಾರಾದರೂ ಲೀಗಲ್ ಏಡ್ ಬೇಕು ಅಂತ ಹೇಳಿದ್ರೆ ಅವರು ಲೀಗಲ್ ಏಡನ್ನು ಈ ಸೇವಾ ಕೇಂದ್ರದ ಮುಖಾಂತರನೇ ಪಡ್ಕೊಳ್ಬೋದು. ಆಮೇಲೆ ಹೈಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಎಲ್ಲಾದರೂ ನೀವು ಅಪೀಲ್ ಫೈಲ್ ಮಾಡಬೇಕು ಅಂತಂದ್ರೆ ಈ ಸೇವಾ ಕೇಂದ್ರದ ಮೂಲಕನೇ ನಾವು ಮಾಡ್ಬೋದು ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಈಗ ನಿಮಗೆಲ್ಲ ಗೊತ್ತಿರ್ಬೋದು, ನಾವು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ, ನಾನು ಆಗಲೇ ಬಂದು ಇಪ್ಪತ್ತೇಳು nineteen ninety two years thirty three years ಮೇಲಾಯಿತು. ಆ ಟೈಮಲ್ಲಿ ನಮಗೇನು ಈ ಥರ ಫೆಸಿಲಿಟಿ ಇರಲಿಲ್ಲ. ನಿಮಗೆಲ್ಲ ಗೊತ್ತೇ ಇದೆ, ಸೀನಿಯರ್ಸಿಗೆ ಗೊತ್ತಾಗುತ್ತೆ. ಬಸ್ ಹಿಡ್ಕೊಂಡು ಒಂದು ಊರಿಂದ ಒಂದು ಊರಿಗೆ ಹೋಗಿ ಒಂದು ಸಣ್ಣ ಕೇಸು, ಪುಟ್ಟ case, whatever it may be, we should go personally. ಆಮೇಲೆ ಎರಡು ಸಾವಿರದ ಒಂದರಲ್ಲಿ ನಮ್ಮಲ್ಲಿ ಏನಾಯಿತು, ಕಂಪ್ಯೂಟರ್ ಅಭ್ಯಾಸ ಮಾಡ್ಕೋಬೇಕು, ನಾವು ಟೆಕ್ನಾಲಜಿಯಲ್ಲಿ ನಾವು ಪರಿಣತಿಯನ್ನು ಹೊಂದಬೇಕು ಅಂತೇಳಿ ಟೂ ತೌಸಂಡ್ ಒನ್ನಲ್ಲಿ ಮಾನ್ಯ ಹೈಕೋರ್ಟ್ನವರು ಜುಡಿಷಿಯಲ್ ಆಫೀಸರ್ಸಿಗೆ ಒಂದು ಟ್ರೈನಿಂಗನ್ನು ಕೊಟ್ಟರು, ಬೇಸಿಕ್ ವಿಂಡೋಸ್ ಹೇಗೆ ಇದು ಮಾಡಬೇಕು ಅಂತ. ಅದು ಓಪನ್ ಕೋರ್ಟ್ ಟೈಪಿಂಗ್ ಸ್ಟಾರ್ಟ್ ಆಯಿತು. ನಮ್ಮ ಟೈಪಿಸ್ಟ್ಗಳಿಗೆಲ್ಲ ಭಾಳ ಕಷ್ಟ ಆಗ್ತಾ ಇತ್ತು. ಆದರೂ ಅವರು ಟೈಪಿಂಗ್ ಮೆಷಿನ್ಗೆ ಅಡ್ಜಸ್ಟ್ ಆಗಿದ್ರು. ವಕೀಲರು ಅಷ್ಟೇ, ಅವ್ರ ಕಚೇರಿಗಳಲ್ಲಿ ಟೈಪಿಂಗ್ ಮೆಷಿನ್ ಇಟ್ಕೊಂಡೇ ಪ್ಲೀಡಿಂಗ್ಸ್ ಟೈಪ್ ಮಾಡ್ತಾ ಇದ್ರು. ಅದು ಈಗ ಮುಂದುವರಿದು ಮುಂದುವರಿದು ಬರೀ ಕೋರ್ಟ್ ಹಾಲಲ್ಲಿ ಟೈಪಿಂಗ್ ಅಂತ ಬಂತು. ಜಜ್ಮೆಂಟ್ಸ್ನು ಟೈಪಿಂಗ್ನಲ್ಲಿ, ಟೈಪಿಂಗ್ ಮೆಷಿನ್ ಹೋಯಿತು, ಸ್ಟೆನೋಗ್ರಾಫರ್ ಆನ್ಲೈನ್ ತಗೊಳ್ಳೋಷ್ಟು ಟೆಕ್ನಾಲಜಿ ಡೆವಲಪ್ ಆಯಿತು. ಬರ್ತಾ ಬರ್ತಾ ಈಗ ವಿದ್ಯಮಾನಗಳು ನಿಮಗೆ ಚೆನ್ನಾಗಿ ಗೊತ್ತೇ ಇದೆ. ಟೆಕ್ನಾಲಜಿ ಇಲ್ಲದೆ ಏನೂ ಇಲ್ಲ, ಟೆಕ್ನಾಲಜಿ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ನಾವು ಹಿಂದೆ ಏನಾಗ್ತಿತ್ತು, ಕ್ಯಾಲ್ ರೇಷಿಯೋ, ನಮ್ಮ ದೇಶದಲ್ಲಿ ಅಕ್ಷರಸ್ಥರು ಯಾರು, ಎಷ್ಟು ಪರ್ಸೆಂಟೇಜ್, ಅನಕ್ಷರಸ್ಥರು ಯಾರು, ಎಷ್ಟು ಪರ್ಸೆಂಟೇಜ್, ಯಾರು ಹಿಂದುಳಿದಿದ್ದಾರೆ, ಎಲ್ಲಿ ಅಕ್ಷರತೆ ಬೇಕಾಗಿದೆ, ಸಾಕ್ಷರತೆ ಬೇಕಾಗಿದೆ ಅಂತ ಹೇಳಿ ವಿಚಾರ ಮಾಡ್ತಿದ್ವಿ. ಈಗ ಸಾಕ್ಷರತೆ ಅಂದರೆ ಅ ಆ ಇ ಬರೆಯೋದಲ್ಲ, ಎ ಬಿ ಸಿ ಡಿ ಅಲ್ಲ. ಸಾಕ್ಷರತೆ ಅಂದರೆ ಈ ಟೆಕ್ನಾಲಜಿಯಲ್ಲಿ ನಾವು ಎಕ್ಸ್ಪರ್ಟ್ ಆಗಿದ್ದೀವಿ, ಎಷ್ಟು ಎಕ್ಸ್ಪರ್ಟ್ ಆಗಿದ್ದೀವಿ, ನಮ್ಗೆ ಎಷ್ಟು ನಾಲೆಜ್ ಇದೆ, ಅದ್ರ ಮೇಲಿಂದ ನಾವು ಎಷ್ಟು ಕಲ್ತಿದ್ದೀವಿ ಅನ್ನೋದನ್ನ ನಿರ್ಧಾರ ಮಾಡುವಂಥ ಒಂದು ಯುಗ ಈಗ ಬಂದಿದೆ. ಈ ತಾಂತ್ರಿಕ ಯುಗದಲ್ಲಿ ಅಡ್ವೊಕೇಟ್ಸ್ ತಮ್ಮ ಪ್ರೊಫೆಷನ್ ಅನ್ನು ಇಫೆಕ್ಟಿವ್ ಆಗಿ ಮಾಡಬೇಕು ಅಂತಂದ್ರೆ ಟೆಕ್ನಾಲಜಿಯ ಜೊತೆ ಈಜಲೇಬೇಕು, ಕಲೀಲೇಬೇಕು, ಗೆಲ್ಲೇಬೇಕು.
ಈ ಕಾರ್ಯಕ್ರಮದಲ್ಲಿ ಸಂಡೂರು ನ್ಯಾಯಾಲಯದ ನ್ಯಾಯಾಧೀಶ ಮೊಹಮ್ಮದ್ ಶೈಸ್ ಚೋತಾಯ್, ಸಹಾಯಕ ಸರ್ಕಾರಿ ಅಭಿಯೋಜಕರಾದ ಹೊಸವಡ್ರ ಅಣ್ಣೇಶ್, ಸಂಡೂರು ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಮಲ್ಲಪ್ಪ ಹರಳಿ, ಉಪಾಧ್ಯಕ್ಷರಾದ ದಾದಾಪೀರ್, ಕಾರ್ಯದರ್ಶಿ ಎಚ್ ಕುಮಾರಸ್ವಾಮಿ, ಜಂಟಿ ಕಾರ್ಯದರ್ಶಿ ಪರಶುರಾಮ್ ಪೂಜಾರ್, ಖಜಾಂಚಿ ಎಂ ಆಂಜಿನಪ್ಪ, ಹಿರಿಯ ವಕೀಲರು, ಸಹ ವಕೀಲರು, ಕಾರ್ಯಕ್ರಮದ ನಿರೂಪಕ ಡಿ ನಾಗರಾಜ್ ಹಾಗೂ ನ್ಯಾಯಾಲಯದ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿಗಾರ ರಾಜು ಪಳ್ಳೆಗಾರ್, A to Z T V, Sandur taluk. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.